Hi guys, welcome back to ManjulaSanjay YouTube channel. ಇವತ್ತು ಸ್ಯಾಟರ್ಡೆ, ನನ್ನ ಮಗಳಿಗೆ ಮಾರ್ನಿಂಗ್ ಕ್ಲಾಸ್ ಇತ್ತು. ಹಾಗಾಗಿ ಬೇಗ ಎದ್ದು ಅವಳಿಗೆ ರೆಡಿ ಮಾಡೋಣ ಅಂತೇಳಿ ರೆಡಿ ಮಾಡ್ತಾ ಇದ್ದೆ. ಇನ್ನು ತಿಂಡಿಗೆ ಅವಳು ಬೇರೆ ಏನು ಬೇಡ, ಬ್ರೆಡ್ ಆಮ್ಲೆಟ್ ಬೇಕು ಅಂದ್ಲು. ಸೊ ಹಾಗಾಗಿ ಬ್ರೆಡ್ಡು ವಿತ್ ಆಮ್ಲೆಟು ಅದನ್ನು ಸಾಸಲ್ಲಿ ಹಚ್ಕೊಂಡು ತಿಂದ್ಲು. ಅವಳಿಗೇನೋ ತುಂಬ ಇಷ್ಟ ಆಯಿತು ಅಂತ ಹೇಳಿ. ಇನ್ನು ಅವಳನ್ನ ಸ್ಕೂಲ್ಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ. ಇನ್ನು ಮನೆಯಲ್ಲಿ ಸಾಂಬಾರಿಗೆ ಅಂತೇಳಿ ಕೆಲವು ಸೊಪ್ಪುಗಳನ್ನ ತಂದಿದ್ದರು. ಸಾಂಬಾರು ಇದು ಬಂದು ಉಪ್ಸಾರು ಸೊಪ್ಪು ಇವೆಲ್ಲ. ಸೊ ಉಪ್ಸಾರಿಗೆ ಏನೇನು ಬಳಸ್ತಾರೆ ಆ ಸೊಪ್ಪುಗಳನ್ನೆಲ್ಲ ತಂದಿಟ್ಟಿದ್ರು. ಸೊ ಕಾಳುಗಳೆಲ್ಲ ಮಿಕ್ಸ್ ಮಾಡಿ ಉಪ್ಸಾರು ಮಾಡೋಣ ಅಂತೇಳಿ. ಸೊಪ್ಪು ಕಾಳು ಉಪ್ಸಾರು ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಇನ್ನು ಸೊಪ್ಪೆಲ್ಲ ಬಿಡಿಸಿ ಆದಮೇಲೆ ಅಷ್ಟರಲ್ಲಿ ತಿಂಡಿ ರೆಡಿ ಆಯಿತು. ತಿಂಡಿ ಬಂದು ಇವತ್ತು ಸ್ಪೆಷಲ್ಲಾಗಿ ಮನೆಯಲ್ಲೇ ಮಾಡಿರುವಂಥದ್ದು, ಎಲ್ರಿಗೂ ಇಷ್ಟ ಆಗುವಂತಹ ಬಾತು. ಏನು ಸ್ಪೆಷಲ್ಲು ಅಂದರೆ ಬಟಾಣಿ ಬಾತು, ಹಸಿ ಬಟಾಣಿ ಟೊಮೆಟೊ ಬಾತು ಇವತ್ತು. ಇನ್ನು ಸ್ಯಾಟರ್ಡೆ ಆದ್ದರಿಂದ ಸೊ ನನ್ನ ಮಗಳಿಗೆ ತಿಂಡಿ ಬಾತ್ ಮಾಡಿಕೊಡ್ಬೇಕಿತ್ತು, ಬಟ್ ಲೇಟ್ ಆಗುತ್ತೆ ಅಂತ ಅವಳು ಬ್ರೆಡ್ ಆಮ್ಲೆಟ್ ತಿನ್ಕೊಂಡು ಹೋದ್ಲು. ಸ್ಕೂಲಿಂದ ಬಂದು ತಿಂತೀನಿ ಅಂತ ಹೇಳಿದಾಳೆ. ಆಫ್ ಡೇ ಅಲ್ವಾ, ಇನ್ನು 11:30ಗೆಲ್ಲ ಮನೆಗೆ ಬರ್ತಾಳೆ. ಸೊ ಅವಾಗ ತಿಂತೀನಿ ಅಂತ ಹೇಳಿದಾಳೆ. ಸೊ ಹಾಗಾಗಿ ಅವಳಿಗೆ ಎತ್ತಿಟ್ಟು ಸೊ ನಾವೆಲ್ಲರೂ ತಿಂಡಿ ತಿನ್ನೋಣ ಅಂತೇಳಿ ಎಲ್ರಿಗೂ ತಿಂಡಿ ಹಾಕ್ಕೊಡ್ತಾ ಇದೆ. ಇನ್ನು ಬಟಾಣಿ, ಹಸಿ ಬಟಾಣಿ ಟೊಮೆಟೊ ಬಾತ್, ಯಾವುದೇ ಬಾತಾದರೂ ಮೊಸರು ಚಟ್ನಿ ಇಲ್ಲ ಅಂದರೆ ಬೇಜಾರು ತಿನ್ನೋದಕ್ಕೆ. ಸೊ ಅದ್ರ ಜೊತೆಗೆ ಇವತ್ತು ಮನೆಯಲ್ಲಿ ಸೌತೆಕಾಯಿ ಇತ್ತು. ಸೌತೆಕಾಯಿ ಕೂಡ ಸ್ವಲ್ಪ ಹೆಚ್ಚಿ ಮೊಸರು ಚಟ್ನಿಗೆ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತೇಳಿ. ಅದ್ರ ಜೊತೆಗೆ ಸೌತೆಕಾಯಿ ಕೂಡ ಸಪ್ರೇಟಾಗಿ ತಿಂದೆ. ಒಳ್ಳೆ ತಿಂಡಿ ಆಯಿತು, ಬಿಸಿ ಬಿಸಿ ತಿಂಡಿ. ಇನ್ನು ಆಫೀಸ್ಗೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಆಲ್ರೆಡಿ ಲೇಟ್ ಆಗಿದೆ. ಸೊ ಸ್ಯಾಟರ್ಡೆ ಇನ್ನೊಂದು 1 ಅವರ್ 2 ಅವರ್ಸ್ಗೆ ವಾಪಸ್ ಬರಬೇಕಾಗತ್ತೆ, ಹಾಗಾಗಿ ಬೇಡ, ದೇವಸ್ಥಾನಕ್ಕಾದರೂ ಹೋಗಬೇಕಲ್ಲ. ಸೊ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂಥೇಳಿ ದೇವಸ್ಥಾನಕ್ಕೆ ಅಂತೇಳಿ ರೆಡಿಯಾದೆ. ದೇವಸ್ಥಾನ ಬಂದು ಇದು ಶನಿ ಮಹಾತ್ಮನ ದೇವರು. ಇನ್ನು ಇದು ಬಂದು ಚಂದ್ರಮೌಳೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಇರುವಂಥದ್ದು. ಲಾಸ್ಟ್ ವೀಕು ಕೂಡ ನಾನು ಇದೇ ದೇವಸ್ಥಾನಕ್ಕೆ ಬಂದು ಎಳ್ಬತ್ತಿ ಹಚ್ಬಿಟ್ಟು ಹೋಗಿದ್ದೆ. ಲಾಸ್ಟ್ ವೀಕ್ ಕೂಡ ನಾನು ಆಫೀಸಿಗೆ ಹೋಗಿರಲಿಲ್ಲ. ಸೊ ಲಾಸ್ಟ್ ವೀಕು ವೆಂಕಟರಮಣ ಟೆಂಪಲ್ಗೆ ಹೋಗಿದ್ದೆ, ಅಲ್ಲಿ ಲೇಟ್ ಆಯಿತು, ಹಾಗಾಗಿ ಬೇಡ ಅಂತೇಳಿ ಹೋಗಲಿಲ್ಲ. ಇನ್ನು ಇವತ್ತು ಕೂಡ ಆಲ್ರೆಡಿ ಲೇಟ್ ಆಗಿದೆ, ಸೊ ಹಾಗಾಗಿ ಆಫೀಸ್ಗೆ ಹೋಗಲ್ಲ. ನೋಡಿ, ಆಲ್ರೆಡಿ ಎಲ್ಲ ಪೂಜೆ ಪೂರ್ತಿ ನೀಟಾಗಿ ಮುಗಿದಿದೆ. ಲಾಸ್ಟ್ ಟೈಮ್ ಬಂದಾಗ ಇನ್ನೂ ಅಲಂಕಾರ ಎಲ್ಲ ಮಾಡ್ತಾನೇ ಇದ್ದರು, ಇನ್ನೂ ಮುಗ್ದಿರಲಿಲ್ಲ. ಬಟ್ ಈ ಸಲ ದೇವರು ಪೂರ್ತಿ ಅಲಂಕಾರ ಮುಗಿದಿದೆ, ಪೂಜೆ ಪೂರ್ತಿ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಮಂಗಳಾರತಿ ಕೂಡ ಚೆನ್ನಾಗಿ ಸಿಕ್ತು. ಕುಂಕುಮ ತಗೊಂಡು ಒಂದು ರೌಂಡು ಪ್ರದಕ್ಷಿಣೆ ಬರೋಣ ಅಂತೇಳಿ ಒಂದು ರೌಂಡ್ ಪ್ರದಕ್ಷಿಣೆ ಬಂದೆ. ಬಂದಾದಮೇಲೆ ಇನ್ನು ಮೇನಾಗಿ ನನ್ನ ಒಂದು ಉದ್ದೇಶ ಈ ದೇವಸ್ಥಾನಕ್ಕೆ ಬಂದಿದ್ದು ಎಳ್ಳು ಬತ್ತಿ ಹಚ್ಚಬೇಕು ಅಂತೇಳಿ. ಸೊ ಎಷ್ಟು ವಾರ ಆಗುತ್ತೆ, 5 ವಾರ ಆಗಲಿ 9 ವಾರ ಆಗಲಿ. ಸೊ ಸಿಂಹ ರಾಶಿಯವರು ಯಾರೆಲ್ಲ ಇದ್ದೀರಾ, ಸೊ ಅವ್ರಿಗೆ ಶನಿ ಅವ್ರದ್ದು ಕಾಟ ಇದೆ ಅಂತ ಹೇಳ್ತಾ ಇದ್ದಾರೆ, ಶನಿ ಮಹಾತ್ಮದ ಕಾಟ. ಸೊ ಹಾಗಾಗಿ ಹೆಚ್ಚು ಎಷ್ಟು ವಾರ ಆಗುತ್ತೆ ಶನಿವಾರ ಎಳ್ಬತ್ತಿ ಹಚ್ಚೋದ್ರಿಂದ ಒಳ್ಳೆಯದು ಅಂಥೇಳಿ ತುಂಬ ಜನ ಹೇಳಿದ್ರು. ಒಬ್ಬರೇ ಅಲ್ಲ, ಒಂದು 3-4 ಜನ ಇದೇ ಮಾತು ಹೇಳಿದ್ರು. ಸೊ ಹಾಗಾಗಿ ಮಾಡೋಣ, ಅದ್ರಲ್ಲಿ ತಪ್ಪೇನಿದೆ ಅಂತೇಳಿ ನಾನು ಕೂಡ ಎಷ್ಟು ವಾರ ಆಗುತ್ತೆ, ಇಷ್ಟೇ ವಾರ ಅಂತಲ್ಲ, ನನ್ನ ಕೈಲಿ ಈ ಒಂದು ವರ್ಷದಲ್ಲಿ ಎಷ್ಟು ಶನಿವಾರಗಳು ಹಚ್ಚೋಕ್ಕಾಗತ್ತೆ ಅಷ್ಟು ಶನಿವಾರ ಎಳ್ಬತ್ತಿ ಹಚ್ಚೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಆಲ್ರೆಡಿ 3ನೇ ವಾರ. ಇನ್ನು ಎಳ್ಬತ್ತಿ ಹಚ್ಚಿದ ಆದಮೇಲೆ ಇನ್ನು ಹೇಗಿದ್ರು ಪಾರ್ಲರ್ಗೆ ಹೋಗಬೇಕಿತ್ತು, ಐಬ್ರೋ ಮಾಡಿಸ್ಬೇಕಿತ್ತು, ತುಂಬ ದಿನ ಆಗಿತ್ತು ಮಾಡಿಸೇ ಇರಲಿಲ್ಲ. ಸೊ ಹಾಗಾಗಿ ಐಬ್ರೋ ಮಾಡಿಸೋಣ ಅಂಥೇಳಿ ಸೊ ನಮ್ಮ ಒಂದು KD ರೋಡಲ್ಲೇ ನಮ್ಮ ಊರೊಳಗೆ ಇರುವಂಥದ್ದು ಒಂದು ಪಾರ್ಲರ್ ಇದು, ಪದ್ದೂಸ್ ಪಾರ್ಲರ್ ಅಂತೇಳಿ. ನಾನು ಲಾಸ್ಟು ಒಂದು 2 or 3 ಇಯರ್ಸಿಂದನೂ ಕೂಡ ಇಲ್ಲೇ ಐಬ್ರೋ ಮಾಡಿಸ್ಕೊಳ್ಳೋದು. ಹೇರ್ ಕಟ್ಟಿಂಗ್ ತುಂಬ ಚೆನ್ನಾಗಿ ಮಾಡ್ತಾರೆ, ಹೇರ್ ಕಲರಿಂಗ್ ತುಂಬ ಚೆನ್ನಾಗಿ ಮಾಡ್ತಾರೆ, ಪ್ರತಿಯೊಂದು ಚೆನ್ನಾಗಿದೆ. ಮದುವೆ ಫಂಕ್ಷನ್ಸ್ಗೆಲ್ಲ ಆರ್ಡ್ರ್ ಕೂಡ ತೊಗೋತಾರೆ. ಸೊ ನನಗೆ ತುಂಬಾ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಸೊ ನನಗೆ ತುಂಬಾ ಇಷ್ಟ ಆಗುತ್ತೆ ಅಂತೇಳಿ ಬಂದೆ. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು ನನಗೆ ಯಾವಾಗಲೂ ಐಬ್ರೋ ಮಾಡ್ತಿದ್ದರು ಇಲ್ಲ ಅಂಥೇಳಿ. ಸೊ ಬೇರೆಯವ್ರು ಮಾಡಿದ್ದಾರೆ ಅಷ್ಟೇ, ನನಗಿಷ್ಟ ಆಗಲಿಲ್ಲ, ಫಿನಿಶಿಂಗ್ ಅಷ್ಟೇನು ಚೆನ್ನಾಗಿ ಬಂದಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಾಡಾಯಿತು. ಸೊ ನೆಕ್ಸ್ಟ್ ಟೈಮಿಂದ ಸೊ ಬೇರೆ ಇನ್ಯಾರನ್ನಾರು ನೋಡಬೇಕು, ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರನ್ನ. ಇಷ್ಟು ದಿನ ಇಲ್ಲಿದ್ದವ್ರು ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು, ನನಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು ಅವರು ಐಬ್ರೋದು ಫಿನಿಶಿಂಗು. ಅಲ್ಲಿಂದ ಐಬ್ರೋ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲೇ ಹತ್ರದಲ್ಲಿರುವಂತಹ ಇದು ಚಿಪ್ಸ್ ಅಂಗಡಿ, ಹಾಟ್ ಚಿಪ್ಸ್ ಅಂಗಡಿ. ಫ್ರೆಶ್ಶಾಗಿ ಇಲ್ಲೇ ಆಲೂಗಡ್ಡೆ ಚಿಪ್ಸ್ ಎಲ್ಲ ಮಾಡಿಕೊಡ್ತಾರೆ. ಸೊ ಇಲ್ಲಿ ಮಾಡೋ ಆಲೂಗಡ್ಡೆ ಚಿಪ್ಸ್ ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ನಾನು ಆಲೂಗಡ್ಡೆ ಚಿಪ್ಸ್ ತೊಗೊಂಡೋಗೋಣ ಅಂತೇಳಿ ಅಲ್ಲೇ ನಿಲ್ಲಿಸಿದೆ. ಸೊ ಮನೆಯಲ್ಲಿ ಮಿಕ್ಸು, ಕೆಲವ್ರಿಗೆ ಖಾರ ಇಷ್ಟ, ಕೆಲವ್ರಿಗೆ ಸಾಲ್ಟ್ ಇಷ್ಟ, ಹಾಗಾಗಿ ಮಿಕ್ಸಲ್ಲಿ ತೊಗೊಳ್ಳೋಣ ಅಂತೇಳಿ ಎರಡೂ ಮಿಕ್ಸಲ್ಲಿ ಪ್ಯಾಕ್ ಮಾಡಿಸ್ಕೊಂಡೆ. ಇನ್ನು ಹತ್ರನೇ ಇರೋದ್ರಿಂದ ಸೊ ಪೆಟ್ರೋಲ್ ಬೇರೆ ಇರಲಿಲ್ಲ, ಪೆಟ್ರೋಲ್ ಹಾಕಿಸ್ಕೊಂಡು ತುಂಬ ದಿನ ಆಗಿತ್ತು. ಅಂದರೆ ವೀಕ್ಲಿ ಒನ್ಸ್ ಅಂತೂ ಹಾಕಿಸ್ಲೇಬೇಕು. ಸೊ ಹಾಗಾಗಿ ಪೆಟ್ರೋಲ್ ಹಾಕಿಸ್ಕೊಂಡು ಆಮೇಲೆ ಮನೆಗೆ ಹೋಗೋಣ, ಇನ್ನೇನು ಎಲ್ಲೂ ಹೋಗೋಂಗಿಲ್ಲ. ಬಟ್ ಆಯಾ ಕೆಲಸಗಳು ಮುಗಿಸ್ಕೊಂಡ್ರೆ ಒಳ್ಳೆಯದು. ಹಾಗಾಗಿ ಪೆಟ್ರೋಲ್ ಬ್ಯಾಂಕು ಅಲ್ಲೇ ಹತ್ರ ಇದೆ. ಸೊ ಪೆಟ್ರೋಲ್ ಬ್ಯಾಂಕ್ ಹೋಗಿ ಪೆಟ್ರೋಲ್ ಹಾಕಿಸ್ಕೊಂಡು ಅಲ್ಲಿಂದ ನೆಕ್ಸ್ಟು ನನ್ನ ಒಂದು ಏರ್ ಕೂಡ ಅಲ್ಲೇ ಎಲ್ಲ ರೆಡಿ ಮಾಡಿಸ್ದೆ. ಏಕೆಂದರೆ ಅಲ್ಲೇ ಫ್ರೀ ಆಗಿದ್ದಾಗ ಮಾಡಿಸ್ಕೊಬಿಟ್ರೆ ಬೆಸ್ಟು, ಇಲ್ಲ ಅಂದರೆ ಹೋಗ್ತಾ ಹೋಗ್ತಾ ಕೆಲವೊಂದು ಸಲ ಏರ್ ಹೊರಟೋಗಿರುತ್ತೆ ಗಾಡಿದು, ಗೊತ್ತೇ ಆಗಲ್ಲ, ಟೈಮ್ ಆಗೋದಿಲ್ಲ ನಮಗೆ ಮತ್ತೆ ಏರ್ ಓಡಿಸ್ಕೊಳ್ಳೋದಕ್ಕೂ. ಸೊ ಹಾಗಾಗಿ ಈ ಥರ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಬಂದಾಗ ಸೊ ಅದ್ರ ಜೊತೆಗೇ ಏರ್ ಇದು ಟೈರ್ಗಳದ್ದು ಏರ್ ಏನಿರುತ್ತೆ ಸೊ ಚೆಕ್ ಮಾಡಿಸ್ಕೊಂಡು ಅಲ್ಲೇ ಹಾಕಿಸ್ಕೊಂಡು ಹೋಗ್ತೀನಿ. ಸೊ ಬೆಸ್ಟು ಅವಾಗ ಅಂಥೇಳಿ. ಇನ್ನು ಇಲ್ಲಿ ಆ ಫೋನಲ್ಲಿ ಯಾರೂ ಮಾತಾಡೋಂಗಿಲ್ಲ, ಸೊ ಬ್ಲಾಸ್ಟ್ ಆಗುತ್ತೆ ಅನ್ನೋದು ಎಲ್ರಿಗೂ ನ್ಯೂಸು. ಇನ್ನು ಅಲ್ಲಿಂದ ಓಡೋಣ ಅಂತೇಳಿ ಹೊರಟೆ. ಅಷ್ಟರಲ್ಲಿ RN ಫ್ಯಾಷನಿಂದ ಕಾಲ್ ಬಂತು, ಫ್ರೆಂಡ್ಸ್ ಕಾಲ್ ಮಾಡಿದ್ರು, ಫ್ರೀ ಇದ್ದರೆ ಇಲ್ಲಿಗೆ ಬನ್ನಿ ಅಂತೇಳಿ. ಸರಿ ಆಯಿತು, ತುಂಬ ದಿನ ಆಗಿತ್ತು ಅಂತೇಳಿ ಬಂದೆ.
ಇಲ್ಲೂ ಸುಮಾರು ಹಬ್ಬಕ್ಕೆ ಅಂತೇಳಿ ಸುಮಾರು ಸ್ಟಾಕ್ಸ್ ತಂದಿರು, ಎಲ್ಲ ಖಾಲಿಯಾಗಿದೆ. ಹೊಸ್ದಾಗಿ TV ಬೇರೆ ಫುಲ್ಲು ಫಿಟ್ ಮಾಡಿಬಿಟ್ಟಿದ್ದಾರೆ. ಸೊ ಆರಾಮಾಗಿರ್ಬೋದು. ಇನ್ನು ಅಲ್ಲಿ ಜಾಸ್ತಿ ಹೊತ್ತೇನಿರಲಿಲ್ಲ, ಸ್ವಲ್ಪ ಹೊತ್ತಿದ್ದು ಮನೆಗೆ ಬಂದೆ. ಇನ್ನು ಮನೆಯಲ್ಲಿ ಬೆಳಗ್ಗೆ ತಾನೇ ಸಾರಿಗೆ ಅಂತೇಳಿ ಸೊಪ್ಪೆಲ್ಲ ಬಿಡಿಸಿದ್ದೆ. ಸೊ ಬಿಸಿ ಬಿಸಿ ಪೂರ್ತಿ ಕಾಳು, ಬೇಳೆ, ತಣ್ಣಿಕಾಳು, ಹೆಸ್ರು ಕಾಳು ಹಾಕಿ ಮತ್ತು ಸೊಪ್ಪು ಹಾಕಿ ಉಪ್ಸಾರು, ಅದ್ರ ಜೊತೆಗೆ ಬಿಸಿ ಬಿಸಿ ಅನ್ನ ಪ್ಲಸ್ ಮೊಸರು ಅನ್ನ, ಮಧ್ಯಾಹ್ನದ ಊಟ. ಇನ್ನು ಮಧ್ಯಾಹ್ನದ ಊಟ ಮನೆಯಲ್ಲೇ ಮುಗಿಸ್ಕೊಂಡು ಒಳ್ಳೆ ನಿದ್ದೆ ಬರುತ್ತೆ. ಬಿಸಿ ಬಿಸಿ ಊಟ ಮಾಡಿದ್ರೆ ಒಳ್ಳೆ ನಿದ್ದೆ ಅಂತೂ ಬರುತ್ತೆ. ಒಂದು ಒಳ್ಳೆ ನಿದ್ದೆ ಮುಗಿಸ್ಕೊಂಡಿದ್ದೆ. ಅಷ್ಟರಲ್ಲಿ ಹೂ ತಂದಿದ್ದರು, ಪೂರ್ತಿ ಕೆಲವೊಂದು ಮನೆಗೆ ಬೇಕಾಗಿರುವಂತಹ ಸಾಮಾನೆಲ್ಲ ತಂದಿದ್ದರು. ಈರುಳ್ಳಿ, ಬೆಳ್ಳುಳ್ಳಿ, ಫೆನಾಲು ಅದು ಇದು ತಂದಿದ್ದಾರೆ. ಇನ್ನು ನನಗೆ ಬಿಡಿ ಹೂ ತಂದರೆ ಹೂ ಕಟ್ಟೋಳು ಜಾಸ್ತಿ ನಾನೇ. ಸರಿ ಅಂತೇಳಿ ಹೂ ಕಟ್ತಾಯಿದ್ದೆ. ಅಷ್ಟ್ರಲ್ಲಿ ನನ್ನ ಮಗಳು ಏನಾದರೂ ತಿಂಡಿ ಬೇಕು ಅಂದ್ಲು. ಪಕ್ಕದಲ್ಲೇ ಮುಂಬೈ ಚಾಟ್ಸ್ ಇರೋದ್ರಿಂದ ಚೀಸ್ ಪಾನಿಪುರಿ, ಚೀಸ್ ಇದು ಪಾನಿಪುರಿ, ಅದು ಬೇಲ್ಪುರಿ, ಚೀಸ್ ಬೇಲ್ಪುರಿ ಸಖತ್ತಾಗಿತ್ತು. ತಿಂದಾದ್ಮೇಲೆ ಮತ್ತೆ ರಾತ್ರಿ ಊಟಕ್ಕೆ ಅಂತೇಳಿ ಸಾರಿತ್ತು, ಅದೇ ಸಾರಿಗೆ ಬಿಸಿ ಬಿಸಿ ಅನ್ನ ಮಾಡಿಕೊಟ್ಟೆ. ಸೊ ಎಲ್ಲರೂ ಊಟ ಮಾಡಿದ್ರು. ಇನ್ನು ನನ್ನ ಮಗಳಿಗೆ ತುಂಬ ದಿನಗಳಿಂದ ಆಸೆ ಇತ್ತು ಮನೆಯಲ್ಲಿ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಕುಡಿಬೇಕು ಅಂತೇಳಿ. ಸರಿ ಅಂತೇಳಿ ಮನೆಯಲ್ಲಿ ಡ್ರೈ ಫ್ರೂಟ್ಸ್ ಇತ್ತು, ಬಾದಾಮಿ, ಗೋಡಂಬಿ, ಪಿಸ್ತಾ ಮತ್ತು ಅಂಜೂರ ಮತ್ತು ಇಷ್ಟೆಲ್ಲ ಇತ್ತು. ಇದನ್ನೆಲ್ಲನೂ ನೀಟಾಗಿ ಒಂದು ಸಲ ತೊಳೆದು ಅದನ್ನು ಸ್ವಲ್ಪ ನೀರಾಕಿ ನೆನೆಸಿಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಇದಕ್ಕೆ ಆ್ಯಕ್ಚುಲಿ ಹಾಲಲ್ಲಿ ಕೂಡ ನೆನೆಸಿಡ್ಬೋದು. ಹಾಲಲ್ಲಿ ನೆನೆಸಿಟ್ಟು ಹಾಲಲ್ಲಿ ಒಂದು ಲೋಟದ ಅಂದರೆ ಮುಳುಗೋಷ್ಟು ಹಾಲನ್ನ ಹಾಕಿ ನೆನೆಸಿಟ್ಟು ಬೆಳಗ್ಗೆ ರುಬ್ಬಬೇಕಾದ್ರೆ ಒಂದೆರಡು ಸ್ಪೂನು ಜೇನುತುಪ್ಪ ಹಾಕ್ಕೊಂಡು ರುಬ್ಬಿ ಕುಡಿದ್ರೆ ಸಖತ್ತಾಗಿರುತ್ತೆ.